ನಮಸ್ಕಾರ. ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳಕ್ಕೆ ಬಂದಿದ್ದೀನಿ. ನಿಮ್ಗೆಲ್ಲ ಗೊತ್ತಿರುವಂತೆ ಕಳೆದ ಕೆಲವು ಒಂದು ತಿಂಗಳಿಂದ ಕರ್ನಾಟಕದ ಶಾಲಾ ಶಿಕ್ಷಣ ಇಲಾಖೆ ಸುದ್ದಿಯಲ್ಲಿದೆ. ಅದು ಒಳ್ಳೆಯ ಕಾರಣಕ್ಕಲ್ಲ, ಒಂದು ಒಳ್ಳೆ ಕಾರಣಕ್ಕಲ್ಲ ಅಂತ ನಾವು ಹೇಳ್ಬೋದು. ಮುಖ್ಯವಾಗಿ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಅದರ ಸಚಿವರಾದಂಥ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ಸಚಿವರಾದಂಥ ಮಧು ಬಂಗಾರಪ್ಪನವರು ಕಳೆದ ಒಂದು ತಿಂಗಳಿಂದ ಹೇಳ್ತಾ ಇರುವಂತಹದ್ದು KPS ಶಾಲೆಗಳನ್ನ ಸ್ಥಾಪನೆ ಮಾಡ್ತಾ ಇದ್ದೀವಿ ಅಂತೇಳಿ. ಸೊ KPS ಶಾಲೆ ಮೂಲಕನೇ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆ ಸಬಲೀಕರಣ ಆಗುತ್ತೆ ಅನ್ನುವಂತ ನಿರ್ಧಾರಕ್ಕೆ ಅವರು ಬಂದ್ಬಿಟ್ಟಿದ್ದಾರೆ. ಅದು ಬೇರೆ ಚರ್ಚೆ. ನಾವಿಲ್ಲಿ KPS ಶಾಲೆ ಯಾರು ವಿರೋಧಿಸ್ತಾ ಇಲ್ಲ. KPS ಶಾಲೆ ಅವರು 700 ಮಾಡ್ತೀವಿ ಅಂತ ಹೇಳ್ತಾ ಇದಾರಲ್ಲ, 700 ಅಲ್ಲ 1,000 ಮಾಡಿ 20,000 ಮಾಡಿ, ಪ್ರಶ್ನೆ ಅದೇ ಅಲ್ಲ. ಪ್ರಶ್ನೆ ಇರುವಂತದ್ದು KPS ಶಾಲೆ ಹೆಸರಲ್ಲಿ ಯಾಕೆ ಶಾಲೆಗಳನ್ನ ಮುಚ್ತಾ ಇದ್ದೀರಾ? ಅದು ಕೂಡ ಚರ್ಚೆ ಆಗಿದೆ. ಸುಮಾರು 23,000 ಶಾಲೆಗಳನ್ನ ಮುಚ್ತಾರೆ ಅಂದ್ರೆ 50ಕ್ಕಿಂತಲೂ ಕಡಿಮೆ ಮಕ್ಕಳಿರುವಂತಹ ಶಾಲೆಗಳನ್ನ ಮುಚ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಬಹಳ ಚರ್ಚೆಗಳಾಗಿದ್ದಾವೆ, ವಿರೋಧಗಳಾಗಿದ್ದಾವೆ, ಪ್ರತಿಭಟನೆಗಳಾಗಿದ್ದಾವೆ. ಈ KPS ಶಾಲೆ ಮಾಡೋದಕ್ಕೋಸ್ಕರ ಯಾಕೆ ಶಾಲೆಗಳನ್ನ ಮುಚ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಚರ್ಚೆ ಆಗಿದೆ. ಆದ್ರೂ ಕೂಡ ಶಿಕ್ಷಣ ಸಚಿವರು ವಿಧಾನಸಭೆಯಲ್ಲಿಯೂ ಹೇಳ್ತಾ ಇದ್ರು ಮತ್ತು ಬಹಿರಂಗ ಹೇಳ್ತಾರೆ, ಒಂದು ಶಾಲೆಯನ್ನು ಮುಚ್ಚಲ್ಲ, ಒಂದು ಮಗು ಇದ್ರು ನಾವು ಶಾಲೆ ನಡೆಸ್ತೀವಿ ಅಂತ ಹೇಳ್ತಾ ಇದ್ರೆ, ಆದ್ರೆ ಗ್ರಾಮ ಪಂಚಾಯತಿಗೆ ಒಂದು KPS ಶಾಲೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಮತ್ತು ಬಸ್ಸಿನ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ನೋಡಿ, ಎಂಥ ವಿರೋಧಾಭಾಸ ಹೇಳಿಕೆ ಕೊಡ್ತಾ ಇದಾರೆ. ಬಸ್ಸಿನ ವ್ಯವಸ್ಥೆ ಯಾಕೆ ಮಾಡ್ತಾರೆ? ಆ ಸುತ್ತಮುತ್ತಲಿರುವಂತಹ 5 ಕಿಲೋಮೀಟರ್ ಸುತ್ತಮುತ್ತಲಿರುವಂತಹ 5-6 ಹಳ್ಳಿಗಳಲ್ಲಿರುವಂತಹ ಶಾಲೆಗಳನ್ನ ಮುಚ್ತಾರೆ ಅನ್ನುವಂಥದ್ದೇ ಬಹಳ ಸ್ಪಷ್ಟವಾಗಿದೆ. ಇವರು ಶಾಲೆ ಮುಚ್ಚಲ್ಲ ಅಂತ ಹೇಳ್ತಾರೆ, ಆದ್ರೆ ಅವರ ಇಲಾಖೆ ಅಧಿಕಾರಿಗಳು, ಜಿಲ್ಲಾ ಕೇಂದ್ರದಲ್ಲಿರುವಂತಹ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸುತ್ತಲೇ ಸುತ್ತಲೂ ಹೊರಡಿಸ್ತಾ ಇದ್ದಾರೆ. ಚನ್ನಪಟ್ಟಣದಲ್ಲಿ, ಬೀದರ್ ಜಿಲ್ಲೆಯಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ, ಬೆಂಗಳೂರಿನ ಶಿವಾಜಿನಗರದ ಕುರಿತಂತೆ ಆದೇಶ ಹೊರಡಿಸ್ತಾ ಇದಾರೆ. ಏನ್ ಹೇಳ್ತಾ ಇದಾರೆ? ಈ ತರದ ಶಾಲೆಗಳನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿರುವಂತಹ ಹಳ್ಳಿಗಳಲ್ಲಿರುವಂತಹ ಶಾಲೆಗಳನ್ನ ಒಂದುಗೂಡಿಸಿ, ಇಲ್ಲಿ ಒಂದುಗೂಡಿಸಿ ಅಂತ ಪದ ಬಳಸ್ತಾರೆ ಅಥವಾ ಕ್ರೋಢೀಕರಿಸಿ ಅನ್ನುವಂತ ಪದ ಬಳಸ್ತಾರೆ. ಒಂದುಗೂಡಿಸಿ, ಕ್ರೋಢೀಕರಿಸಿ KPS ಶಾಲೆಗೆ ಸೇರಿಸಿ ಅನ್ನುವಂತ ಆದೇಶಗಳು, ದಾಖಲೆಗಳು ಇದಾವೆ. ನೂರಾರು ಹತ್ತಾರು ದಾಖಲೆಗಳು ಇದಾವೆ. ಇಷ್ಟಿದ್ರೂ ಸಹ ನಾವು ಶಾಲೆ ಮುಚ್ಚಲ್ಲ ಅಂತ ಇವರು ಸುಳ್ಳು ಹೇಳ್ತಾ ಇದ್ದಾರೆ. ಅಂದ್ರೆ ಮಧು ಬಂಗಾರಪ್ಪನವರು ಒಂದು ವಿಶ್ವಾಸಾರ್ಹತೆ ಉಳಿಸ್ಕೊಳ್ತಾ ಇಲ್ಲ. ಮೊಟ್ಟ ಮೊದಲ ಬಾರಿಗೆ ಶಾಲೆ ಮುಚ್ತಾ ಇದ್ದಾರೆ, ಆದ್ರೆ ಶಾಲೆ ಮುಚ್ಚಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರು ಮತ್ತೊಂದು ಹೇಳ್ತಾರೆ, ನಾವೇನು 20 ಮಕ್ಳಿರುವಂತ ಶಾಲೆನ ನಡೆಸಿ ನಾವೇನು ಹೆಂಗ್ ನಡ್ಸಕ್ಕಾಗತ್ತೆ ಅಂತ. ನಿಜ, 20 ಮಕ್ಳಿರೋ ಶಾಲೆಗಳನ್ನ ನಡ್ಸ್ಬೇಕಂದ್ರೆ ನೀವು ಅದಕ್ಕೆ 5 ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಬೇಕಾಗತ್ತೆ, ಒಂದು ಮಗುಗೂ ಒಂದು ಶಿಕ್ಷಕ ಇರ್ಬೇಕಾಗತ್ತೆ. ಅದನ್ನ ಇವ್ರ ಕೈಲಿ ಮಾಡಕ್ಕಾಗಲ್ಲ. ಇವ್ರು 50,000ಕ್ಕೂ ಹೆಚ್ಚು ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಬೇಕು, ಇವ್ರ ಕೈಲಿ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇವ್ರು ಹೇಳ್ತಾರೆ, ನನ್ನ ಇದು ದಿಢೀರನೆ ಉದ್ಭವಿಸಿದ್ದಲ್ಲ, ಮುಂಚೆಯಿಂದ ಇತ್ತು, ನಾನ್ ಬಂದ್ಬಿಟ್ಟು ಎಲ್ಲ ಮಾಡ ಅಂದ್ರೆ ಇವ್ರು ಒಂದ್ ರೀತಿ ಅಸಹಾಯಕತೆಯಲ್ಲಿ ಮಾತಾಡ್ತಾ ಇದಾರೆ. ಇವರ ಬಳಿ ಒಂದು ಕಾರ್ಯಯೋಜನೆ ಇಲ್ಲ. ಹಂತ ಹಂತವಾಗಿ 50,000 ಶಿಕ್ಷಕರ ಹುದ್ದೆನ ಹೇಗೆ ತುಂಬ್ತಿ ಅನ್ನುವಂಥದ್ದು ಒಂದು ಕಾರ್ಯಯೋಜನೆ ಇವ್ರ ಬಳಿ ಕಾಣ್ತಾ ಇಲ್ಲ. ಮತ್ತು ಮಕ್ಕಳು ಏತಕ್ಕೆ ಕಡಿಮೆ ಆಗಿದ್ದಾರೆ, ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ, ಮಕ್ಕಳ ದಾಖಲಾತಿ ಏತಕ್ಕೆ ಕಡಿಮೆ ಆಗ್ತದೆ ಅನ್ನುವಂಥದ್ರ ಬಗ್ಗೆ ಇವ್ರ ಬೆಳಗ್ಗೆ ಒಂದು ಸಮೀಕ್ಷೆ ಮಾಡಿಲ್ಲ, ಒಂದು ಅಧ್ಯಯನ ಮಾಡಿಲ್ಲ. ಒಂದು ತಜ್ಞರ ತಂಡದಿಂದ ಅಥವಾ ಶಿಕ್ಷಣ ಇಲಾಖೆ ಅಧಿಕಾರಿಗಳ ಮೂಲಕ ಒಂದು ರೀತಿ ಅಧ್ಯಯನವಾಗ್ಲಿ ಸಮೀಕ್ಷೆ ಆಗ್ಲಿ ಮಾಡ್ತಾ ಇಲ್ಲ. ಇದು ಇವರು ಮಾಡ್ತಿರುವಂತ ದೊಡ್ಡ ಲೋಪದೋಷ ಏನು ಅಂತಂದ್ರೆ, ಯಾವುದೇ ಅಧ್ಯಯನವಿಲ್ದೇನೆ ಯಾಕೆ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಕಡಿಮೆ ಆಗ್ತಾ ಇದಾರೆ ಅನ್ನುವಂಥದ್ದನ್ನ ಇವರು ನಿರ್ದಿಷ್ಟ ಕಾರಣ ಕೊಡ್ತಾ ಇಲ್ಲ. ಅಲ್ಲಿ ಶಿಕ್ಷಕರು ಇರೋದಿಲ್ಲ, ಮೂಲಭೂತ ಸೌಕರ್ಯಗಳಿರೋದಿಲ್ಲ, ಪಠ್ಯ ನೂರಾರು ಕಾರಣಗಳಿದಾವೆ. ಮತ್ತು ಅದೇ ಗ್ರಾಮಗಳಲ್ಲಿ ಏನು ಮಕ್ಕಳ ಹಾಜರಾತಿ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರಿ ಶಾಲೆ ಮುಚ್ತಾ ಇದಾರೆ, ಅಲ್ಲಿ ಖಾಸಗಿ ಶಾಲೆಗಳಿದಾವೆ. ಆ ಗ್ರಾಮಗಳಲ್ಲಿ ಖಾಸಗಿ ಶಾಲೆಗೆ ಮಕ್ಕಳು ಹೋಗ್ತಾ ಇದಾರೆ ಅಂದ್ಮೇಲೆ ಸರ್ಕಾರಿ ಶಾಲೆಗೆ ಏನಕ್ಕೆ ಬರ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇವರು ಅಧ್ಯಯನ ಮಾಡ್ತಾ ಇಲ್ಲ. ಇಂಥ ಅನೇಕ ಉದಾಹರಣೆಗಳಿದಾವೆ. ಆದ್ರೆ ನೀವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಬಂದ್ರೆ ಪ್ರತಿ ಶಾಲೆಯಲ್ಲಿ 500ಕ್ಕೂ ಹೆಚ್ಚು ಮಕ್ಕಳಿರುವಂತ ಅನೇಕ ಶಾಲೆಗಳು ನೀವು ನೋಡ್ಬೋದು. ಆದ್ರೆ ನೀವು ದಕ್ಷಿಣ ಕರ್ನಾಟಕ ಭಾಗಕ್ಕೆ ಬಂದ್ರೆ, ಅಂದ್ರೆ ಹಾಸನ ಜಿಲ್ಲೆ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರ್ಬೋದು, ಅಲ್ಲೆಲ್ಲ 10-12 ಮಕ್ಕಳಿರುವಂತ ಶಾಲೆಗಳು ಕೂಡ ನೀವು ನೋಡ್ತಾ ಇದ್ದೀರಾ. ಅಲ್ಲಿ ಏನಾಗ್ಬಿಟ್ಟಿದೆ, ಅಲ್ಲಿ ಪ್ರತಿ ಕಿಲೋಮೀಟರ್ಗೆ 2-3 ಶಾಲೆಗಳನ್ನ ಕೊಟ್ಬಿಟ್ಟಿರ್ತಾರೆ. ಹೀಗಾಗಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗಿರೋ ಸಾಧ್ಯತೆಗಳಿದೆ. ಇದು ಕೂಡ ಇವರು ಅಧ್ಯಯನ ಮಾಡ್ಬೇಕಾಗತ್ತೆ. ಮತ್ತು ಬಹಳ ಮುಖ್ಯವಾಗಿ ಈ ವಿಲೀನಗೊಳಿಸಕ್ಕೆ KPS ಶಾಲೆಗಳನ್ನು ತರಿತಾ ಇದ್ದಾರೆ, ಅದ್ರ ಗುಣಮಟ್ಟ ಹೇಗಿದೆ, ಅಲ್ಲಿ ಮಾಧ್ಯಮ ಅದೆಲ್ಲ ಚರ್ಚೆ ಆಗಿದೆ. ಈಗಿನ ಪ್ರಶ್ನೆ ಇರುವಂತದ್ದು, ಇವರು ವಲಯವಾರು ಅಂದ್ರೆ ಹೈದರಾಬಾದ್ ಕರ್ನಾಟಕ ಅಥವಾ ಈಗ ಕಲ್ಯಾಣ ಕರ್ನಾಟಕ ಅಂತ ಕರಿತಾ ಇದ್ದಾರೆ, ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಮತ್ತು ಕರಾವಳಿ ಭಾಗ, ಈ ತರದ ವಲಯವಾರು ಇವರು ಏನೋ ಸಮೀಕ್ಷೆ ಮಾಡಿದಾರ, ಅಧ್ಯಯನ ಮಾಡಿದಾರ. ಹೇಗೆ ಈ ವಲಯದಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ, ಆ ವಲಯದಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಈ ವಲಯದಲ್ಲಿ ಶಿಕ್ಷಕರ ಸಂಖ್ಯೆ ಜಾಸ್ತಿ ಇದೆ, ಆ ವಲಯದಲ್ಲಿ ಶಿಕ್ಷಕರ ಸಂಖ್ಯೆ ಕಡಿಮೆ ಇದೆ, ಈ ವಲಯದಲ್ಲಿ ಯಾಕೆ ಫಲಿತಾಂಶಗಳು ಈ ರೀತಿಯ ಒಂದು ಅತ್ಯಂತ ಕಳಪೆ ಬರ್ತಾ ಇದೆ, ಆ ವಲಯದಲ್ಲಿ ಯಾತಕ್ಕೆ ಜಾಸ್ತಿ ಬರ್ತಾ ಇದೆ, ಈ ತರ ಒಂದು ಅನೇಕ ವಿಷಯ ಅನೇಕ ಮಾನದಂಡಗಳು ಇಟ್ಟುಕೊಂಡು ಸಮೀಕ್ಷೆ ಅಧ್ಯಯನ ಮಾಡ್ಬೇಕಾಗತ್ತೆ. ಆ ತರದ್ದು ಮಾಡ್ತಾ ಇಲ್ಲ. ಹೀಗಾಗಿ ಯಾವುದೇ ಒಂದು ಸಿದ್ಧ ವರದಿ ಇಲ್ದೇನೆ ಅಥವಾ ಒಂದು ದತ್ತಾಂಶಗಳಿಲ್ದೇನೆ ಇವರು ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಅನ್ನುವ ನೆಪ ಬಿಟ್ಟು ಮುಚ್ತಾ ಇರೋದನ್ನ ಕೂಡ ಯಾರು ಒಪ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಮತ್ತೆ ಬಹಳ ಮುಖ್ಯವಾಗಿ ನೀವು ಸುತ್ತೋಲೆಯನ್ನ ನೋಡಿದ್ರೆ, ಇಲಾಖೆ ಸುತ್ತೋಲೆಗಳನ್ನು ನೋಡಿದ್ರೆ 100 ಮಕ್ಕಳು 80 ಮಕ್ಕಳು ಶಾಲೆಗಳನ್ನು ಕೂಡ ಮುಚ್ತಾ ಇದ್ರು. ಉದಾಹರಣೆ ಚನ್ನಪಟ್ಟಣದಲ್ಲಿರುವಂತಹ ಹೊಂಗನೂರು ಶಾಲೆಗೆ, KPS ಶಾಲೆಗೆ ಇವರು ಮಾಡಕ್ ಹೊರಟಿದ್ದಾರೆ, ಅಲ್ಲಿ 100 ಮಕ್ಕಳ ಶಾಲೆ ಕೂಡ ಮುಚ್ಚಬೇಕನ್ನುವಂತ ನೋಡಿಸ್ಕೊಂಡು ನಾವು ನೋಡ್ತಾ ಇದ್ವಿ. ಅಂದ್ರೆ ಇಲ್ಲಿ ಅಧಿಕಾರಶಾಹಿ ಎಲ್ಲವನ್ನು ನಿರ್ಧರಿಸ್ತಾ ಇದೆ. ಇಲ್ಲಿ ಶಿಕ್ಷಣ ಇಲಾಖೆಯನ್ನು ಸಬಲೀಕರಣಗೊಳಿಸುವಂತ ಯಾವುದೇ ಒಂದು ಕಾರ್ಯಯೋಜನೆಗಳು ಇಲ್ಲಿ ಕಾಣ್ತಾ ಇಲ್ಲ. ಮತ್ತು ಬಹಳ ಮುಖ್ಯವಾಗಿ ಇವರು ಶಾಲೆಗಳನ್ನು ಮುಚ್ಚಕ್ ಹೊರಟಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಉದಾಹರಣೆ ನಾವು ವಲಯವಾರು ನೋಡೋದಾದ್ರೆ ಕಲ್ಯಾಣ ಕರ್ನಾಟಕ ಭಾಗದ ಒಂದು ವರದಿಯನ್ನು ನೋಡೋಣ. ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಣದ ಸಮಗ್ರ ಅಭಿವೃದ್ಧಿಗಾಗಿ ಒಂದು ಶಿಕ್ಷಣ ತಜ್ಞರ ಮತ್ತು ಅಧಿಕಾರಿಗಳ ಒಂದು ಸಮಿತಿಯನ್ನ ನೇಮಕಾತಿ ಮಾಡಿದ್ರು. ಆ ಸಮಿತಿ 2025ರಲ್ಲಿ ಫೆಬ್ರವರಿಯನ್ನ ಅಥವಾ ಯಾವಾಗೋ 2025 ಫೆಬ್ರವರಿ ನೇಮಕಾತಿ ಮಾಡಿದ್ರು ಅಂತ ಅನ್ಸುತ್ತೆ. ಆ ಸಮಿತಿಯು ತನ್ನ ವರದಿಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಿದೆ. ಈ ವಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಣದ ಸಮಗ್ರ ಅಭಿವೃದ್ಧಿ ಹೇಗ್ ಮಾಡ್ಬೇಕನ್ನುವಂಥದ್ದನ್ನ ಸಲ್ಲಿಸಿದ್ದಾರೆ. ಆ ವರದಿಯ ಒಂದು ಅಂಕಿಅಂಶಗಳ ಪ್ರಕಾರ, ಇದು ಈ ವರದಿ ವಾರ್ತಾ ಭಾರತಿಯಲ್ಲಿ ಪ್ರಕಟ ಆಗಿದೆ ಮತ್ತು ಇತರ ದಿನಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ಅದರ ಒಂದು ಮುಖ್ಯಾಂಶಗಳು, ಅದರ ಅಂಕಿಅಂಶಗಳ ಪ್ರಕಾರ ಇಡೀ ಸರ್ಕಾರಿ ಶಾಲೆಗಳು 57.37% ಇದ್ರೆ ಖಾಸಗಿ ಶಾಲೆಗಳು 33.42% ಇದೆ. ಅಂದ್ರೆ ಸುಮಾರು ಹತ್ರತ್ರ ಸರ್ಕಾರಿ ಶಾಲೆಗಳಕ್ಕೆ ಹತ್ರತ್ರ ಖಾಸಗಿ ಶಾಲೆಗಳು ಇರೋದನ್ನ ಕೂಡ ಆ ವರದಿಯಲ್ಲಿ ಹೇಳುತ್ತೆ. ಆದ್ರೂ ಸಹ 57% ಸರ್ಕಾರಿ ಶಾಲೆಗಳು ಇರೋದು ಕೂಡ ನಿಜ ಅಲ್ಲಿ. ಮತ್ತು ಆ ವರದಿಯಲ್ಲಿ ಮತ್ತೊಂದು ಹೇಳಿರುವಂತದ್ದು, ಮುಂದಿನ ತರಗತಿಗಳಿಗೆ ತೇರ್ಗಡೆ ಹೊಂದುವ ವಿದ್ಯಾರ್ಥಿಗಳ ಪ್ರಮಾಣ 7ನೇ ತರಗತಿಯ ಬಳಿಕ ನಿರಂತರವಾಗಿ ಕಡಿಮೆ ಆಗ್ತದೆ. ಅಂದ್ರೆ 1ನೇ ತರಗತಿಯಿಂದ 5ನೇ ತರಗತಿವರೆಗೆ ದಾಖಲಾತಿ ಪ್ರಮಾಣ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ 98% ಇದೆ. ಅದ್ರ ಬಗ್ಗೆ ಅನುಮಾನವೇ ಇಲ್ಲ. ಅನೇಕ ಕಾರಣಗಳಿಗೆ ಇದು, ಯಾಕಂದ್ರೆ ಮಕ್ಕಳ ಶಾಲೆಗೆ ಸೇರಿಸ್ತಾ ಇದ್ದಾರೆ ಈಗ. ಆದ್ರೆ 7ನೇ ತರಗತಿ ಬರುವಷ್ಟರಲ್ಲಿ ಸುಮಾರು 10% ಅಷ್ಟು ಮಕ್ಕಳು ಡ್ರಾಪ್ ಔಟ್ ಆಗ್ತಾ ಇದ್ದಾರೆ. ಆಮೇಲೆ 7ನೇ ತರಗತಿಯ ಬಳಿಕ ಮತ್ತಷ್ಟು ಕಡಿಮೆ ಆಗ್ತಾ ಇದೆ ಅನ್ನುವಂತ ಮಾಹಿತಿಯನ್ನು ಇವರು ಕೊಟ್ಟಿದ್ದಾರೆ. ಮತ್ತು 9ರಿಂದ 10ನೇ ತರಗತಿಗೆ ತೇರ್ಗಡೆ ತರಗತಿಗೆ ಶೇಕಡ 12% ವಿದ್ಯಾರ್ಥಿಗಳಿಗೆ ತೇರ್ಗಡೆ ಹೊಂದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿಗೆ ಬರುವಷ್ಟರಲ್ಲಿ ಸುಮಾರು 15ರಿಂದ 20% ಮಕ್ಕಳು ಡ್ರಾಪ್ ಔಟ್ ಆಗ್ತಾ ಇದ್ದಾರೆ. ಅದರಲ್ಲಿ ದಲಿತ ಸಮುದಾಯದ ಮಕ್ಕಳೇ ಅತಿ ಹೆಚ್ಚಿದ್ದಾರೆ, ಅದರಲ್ಲಿ ಬಾಲಕಿಯರೇ ಹೆಚ್ಚಿದ್ದಾರೆ ಅನ್ನುವಂಥದ್ದು ಆತಂಕದ ವಿಷಯ. ಇನ್ನು ಈ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವಂತಹ ಶಾಲೆಗಳ ಶಿಕ್ಷಕರ ಒಂದು ಸಂಖ್ಯೆಯನ್ನು ನೋಡಿದ್ರೆ 17,274 ಹುದ್ದೆಗಳು ಖಾಲಿ ಇದಾವೆ. ಅಂದ್ರೆ ಒಟ್ಟು ಶಿಕ್ಷಕರ ಪೈಕಿ 32.2% ಹುದ್ದೆಗಳು ಖಾಲಿ ಇದಾವೆ ಪ್ರಾಥಮಿಕ ಶಾಲೆಗಳಲ್ಲಿ. ಮತ್ತು ಪ್ರೌಢಶಾಲೆಗಳಲ್ಲಿ 4,107 ಹುದ್ದೆಗಳು ಖಾಲಿ ಇದಾವೆ. ಅಂತಂದ್ರೆ ಒಟ್ಟು ಶಿಕ್ಷಕರ ಸಂಖ್ಯೆಯಲ್ಲಿ 34.8% ಖಾಲಿ ಇದಾವೆ. ಅಂದ್ರೆ ಇವರು ಅಧ್ಯಯನ ಮಾಡಿರೋ ಪ್ರಕಾರ ಒಟ್ಟು ಹುದ್ದೆಗಳ ಶಿಕ್ಷಕರ ಹುದ್ದೆಗಳ ಪೈಕಿ 38% ಅಂತಂದ್ರೆ 39-40% ಹುದ್ದೆಗಳು ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇದಾವೆ ಅಂತಂದ್ರೆ ನೀವು ಅಲ್ಲಿ ಯಾವ ರೀತಿಯ ಗುಣಮಟ್ಟದ ಶಿಕ್ಷಣವನ್ನು ನಿರೀಕ್ಷೆ ಮಾಡಕ್ ಸಾಧ್ಯ? ಇಂಥ ಖಾಲಿ ಇರುವಂತ ಶಾಲೆಗಳಿಗೆ ಯಾವ ಪೋಷಕರು ಮಕ್ಕಳನ್ನ ಕಳಿಸ್ತಾ ಹೋಗ್ತಾರೆ? ನೀವು ಎಷ್ಟೇ ಉಚಿತ ಶಿಕ್ಷಣ ಕೊಟ್ಟರು ಸಹ ಅವರು ಶಿಕ್ಷಕರು ಇಲ್ಲಿ ಇರೋದಂತ ಪ್ರಾಥಮಿಕ ಶಾಲೆಗಳಿಗೆ ಮಕ್ಕಳನ್ನ ಕಳ್ಸಕ್ ಸಾಧ್ಯನೇ ಇಲ್ಲ. ಸಾಲ ಮಾಡಿದ್ರು ಪರವಾಗಿಲ್ಲ, ಖಾಸಗಿ ಶಾಲೆಗೆ ಹೋಗ್ತಾರೆ. ಮತ್ತು ಇಂಗ್ಲಿಷ್ ಮಾಧ್ಯಮ ಎನ್ನುವಂಥದ್ದು ಬಹಳ ದೊಡ್ಡ ಆಕರ್ಷಣೆ ಆಗಿರುವಂತದ್ದು. ಮಕ್ಕಳು ಬರೋದಿಲ್ಲ. ನೀವು ಈ ರೀತಿ ಶಿಕ್ಷಕರನ್ನು ಕೊಡದೇನೆ, ಮೂಲಭೂತ ಸೌಕರ್ಯಗಳು ಕೊಡದೇನೆ, ಪಠ್ಯ ಪುಸ್ತಕಗಳನ್ನ ಕೊಡದೇನೆ, ಸಮವಸ್ತ್ರ ಕೊಡದೇನೆ, ಅನೇಕ ರೀತಿಯ ಕೊರತೆಗಳನ್ನ, ಗ್ರಂಥಾಲಯಗಳು ಇರೋದಿಲ್ಲ. ಮತ್ತು ಕಂಪ್ಯೂಟರ್ ಈ ಕಾಲದಲ್ಲಿ ದೊಡ್ಡ ಮಟ್ಟದ ಇವರು ಗುಣಮಟ್ಟ ಅದ್ಭುತ ಸರ್ಕಾರಿ ಶಾಲೆ ಅಂದ್ರೆ ಕಂಪ್ಯೂಟರ್ ತಂತ್ರಜ್ಞಾನ ಕೊಡ್ಬೇಕಾದ್ರೆ ನೀವು KPS ಶಾಲೆಗಳನ್ನು ಮಾತ್ರ ನೀವು ಗುಣಮಟ್ಟ ಮಾಡೋದಾದ್ರೆ ಈ ಶಾಲೆಗಳ ಕಥೆ ಏನೆನ್ನುವಂತ ಪ್ರಶ್ನೆ ಕೇಳುತ್ತೆ. ಮತ್ತು ಈ ವರದಿಯ ಪ್ರಕಾರ ಮೊದಲ ಹಂತದ SLC ಪರೀಕ್ಷೆಯಲ್ಲಿ ಒಟ್ಟಾರೆ ಉತ್ತೀರ್ಣ ಪರಿಣಾಮವು ಶೇಕಡ 53.4% ಅಂತ ಹೇಳ್ತಾರೆ. ಫಸ್ಟ್ ಅಟೆಂಪ್ಟ್ ಏನ್ ಮಾಡ್ತಾರೆ ಅದರ ಪರ್ಸೆಂಟೇಜ್ 53.40% ಅಂತ ಹೇಳ್ತಾರೆ. ರಾಜ್ಯಗಳ ಸರಾಸರಿ 66.14% ಅಂತಿದೆ. ಇಲ್ಲಿ ಈ ಉತ್ತೀರ್ಣವನ್ನು ಕೂಡ ನಾವು ಬೇರೆ ರೀತಿ ಚರ್ಚೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇತ್ತೀಚೆಗೆ SLC ಅಲ್ಲಿ ಉತ್ತೀರ್ಣ ಆಗೋದಕ್ಕೆ 33% ಅನ್ನುವಂಥದ್ದನ್ನ ಕಟ್ ಆಫ್ ಮಾಡಿದ್ದಾರೆ. ಈ 33% ಅಲ್ಲಿ 20 ಮಾರ್ಕ್ಸ್ ನ ನೀವು ಇಂಟರ್ನಲ್ ಅಸೆಸ್ಮೆಂಟ್ ಅಲ್ಲಿ ಕೊಟ್ಬಿಡ್ತಾರೆ. 13 ಮಾರ್ಕ್ಸ್ ಬರೆದ್ರೆ ಸಾಕು, ನೀವು ಉತ್ತೀರ್ಣರಾಗ್ತಾರೆ.
ಕಲಬುರಗಿ ಜಿಲ್ಲೆಯಲ್ಲಿ ಅತ್ಯಂತ ಕಡಿಮೆ ಫಲಿತಾಂಶ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. 42.43% ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಒಟ್ಟಾರೆಯಾಗಿ ಶಿಕ್ಷಕರ ಕೊರತೆ ಇದೆ, ಪಾಠಗಳಾಗ್ತಾ ಇಲ್ಲ. ಅನೇಕ ಕಡೆಗಳಿಗೆ ಏಕೋಪಾಧ್ಯಾಯ ಶಾಲೆಗಳು ಅತಿ ಹೆಚ್ಚಿರುವುದಂತದ್ದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಇವೆಲ್ಲವೂ ಆಮೇಲೆ ಇಲ್ಲಿ ಇದ್ರ ಜೊತೆ ಜೊತೆಗೆ ಬೋಧನಾ ಕ್ರಮ ಇನ್ನೂ ಸರಿಯಾಗಿ ಅದನ್ನ ಅಂದ್ರೆ ಒಂದು ಪೆಡಗಾಜಿ ಅಂತ ಏನ್ ಕರಿತಾ ಇದೀವಿ, ಬೋಧನಾ ಕ್ರಮ, ಕಲಿಕಾ ಕ್ರಮವನ್ನು ಕೂಡ ಇನ್ನು ಅದಕ್ಕೊಂದು ನಿರ್ದಿಷ್ಟವಾದಂತಹ ಮಾನದಂಡವನ್ನಾಗ್ಲಿ ನಿರ್ಧಾರ ಮಾಡಿಲ್ಲ. ಇದರ ಜೊತೆ ಜೊತೆಗೆ ಇದುವರೆಗೂ ನಾವೇನ್ ವಿವರಿಸಿದೀವಿ, ಇದ್ರ ಜೊತೆ ಜೊತೆಗೆ ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಡಿಯಲ್ಲಿ ಎರಡು ಸಂಸ್ಥೆಗಳು ಬರ್ತವೆ ಶಿಕ್ಷಕರ ತರಬೇತಿಗೆ, ಸಂಶೋಧನೆಗೆ ಅಥವಾ ಅನೇಕ ರೀತಿಯ ಇದಕ್ಕೆ. ಒಂದು Diet ಅಂತ ಕರಿತಾ ಇದೀವಿ, ಇನ್ನೊಂದು DSERT. ಇವೆರಡು ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇವರ ಉದ್ದೇಶವೇ ತರಬೇತಿಗಳು, ಅಧ್ಯಯನ, ಸಂಶೋಧನೆ, ಶಿಕ್ಷಕರಿಗೆ ಸಂಬಂಧಪಟ್ಟಂತೆ, ಶಾಲಾ ಶಿಕ್ಷಣದ ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಎರಡೂ ಸಂಸ್ಥೆಗಳು ಸಂಪೂರ್ಣವಾಗಿ ಹೆಚ್ಚು ಕಡಿಮೆ ನಿಷ್ಕ್ರಿಯ ಆಗಿದ್ದಾವೆ. ಅದರಲ್ಲಿ ಸಿಬ್ಬಂದಿಗಳ ಕೊರತೆಯಿಂದ ಮತ್ತು ಬೋಧಕರ ಕೊರತೆಯಿಂದ ಅಲ್ಲಿ ಟೀಚರ್ಸ್ಗಳು ಬರ್ತಾ ಇಲ್ಲ. ಮತ್ತು ಸ್ವತಃ ಸರ್ಕಾರವೇ ಈ Diet ಮತ್ತು DSERT ಮಾಡುವಂತ ಕೆಲಸವನ್ನ ಸಂಪೂರ್ಣವಾಗಿ ಹೊರಗುತ್ತಿಗೆ ಕೊಡ್ತಾ ಇದೆ. ಇದು ಕೂಡ ಒಂದು ದೊಡ್ಡ ಮಟ್ಟದ ಶಿಕ್ಷಣದ ಗುಣಮಟ್ಟ ಕುಸಿಯಕ್ಕೆ ಕಾರಣ ಆಗುತ್ತೆ. ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ ನೋಡಿ. ಪ್ರಥಮ್ ಫೌಂಡೇಶನ್ ಅಂತ ಒಂದು NGO ಇದೆ. ಈ ಪ್ರಥಮ್ ಫೌಂಡೇಶನ್ಗೆ FLN ಅಂದ್ರೆ ಫೌಂಡೇಶನ್ ಲರ್ನಿಂಗ್ ಅಂಡ್ ನ್ಯೂಮರಸಿ, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಕೊರತೆಯುಳ್ಳ ಮಕ್ಕಳಿಗಾಗಿ ಸಾಹಿತ್ಯ ತರಬೇತಿ ಕೊಡೋದಕ್ಕೋಸ್ಕರ ಅದನ್ನ DSERT ಮಾಡ್ಬೇಕಾಗಿತ್ತು. ಅವ್ರಿಗೆ ಬಿಟ್ಬಿಟ್ಟು ಪ್ರಥಮ್ ಫೌಂಡೇಶನ್ ಹೊರಗುತ್ತಿಗೆ ಕೊಟ್ಟಿದ್ದಾರೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ಗೆ ECE ಮತ್ತು FLN ಆಧಾರಿತ ಕಲಿಕಾ ಹತಾರಗಳು, ಕಲಿಕಾ ಬೋಧನಾ ಪ್ರಾತ್ಯಕ್ಷಿಕೆ, ತರಗತಿಗಳಲ್ಲಿ ಮಕ್ಕಳಿಗೆ FLN ಕೌಶಲ್ಯಗಳು ಅಂದ್ರೆ ಫೌಂಡೇಶನ್ ಲರ್ನಿಂಗ್ ಅಂಡ್ ನ್ಯೂಮರಸಿ ಕೌಶಲ್ಯಗಳ ಬೋಧನೆ, ಶಿಕ್ಷಕರಿಗೆ ತರಬೇತಿ, ಶಾಲಾ ಮಕ್ಕಳ ಮೊಟ್ಟೆ ವಿತರಣೆಯ ಸಂಪೂರ್ಣ ಹೊರಗುತ್ತಿಗೆಯನ್ನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಂತ ಖಾಸಗಿ ಸಂಸ್ಥೆ ಕೊಟ್ಟಿದ್ದಾರೆ. ಈ ಕೆಲಸವನ್ನ ಸರ್ಕಾರ ಮಾಡ್ಬೇಕಾಗುತ್ತೆ, ಆದ್ರೆ ಮಾಡ್ತಾ ಇಲ್ಲ. ಅಗಸ್ತ್ಯ ಫೌಂಡೇಶನ್ ಎನ್ನುವುದಕ್ಕೆ ವಿಜ್ಞಾನ ಶಿಕ್ಷಕರ ತರಬೇತಿ ಕೊಡೋದಕ್ಕೆ ಅಗಸ್ತ್ಯ ಫೌಂಡೇಶನ್ ಹೊರಗುತ್ತಿಗೆ ಕೊಟ್ಟಿದ್ದಾರೆ. ಎಕ್ಸ್ಟಾಪ್ ಫೌಂಡೇಶನ್ಗೆ AXL app ನ ಮೂಲಕ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಬೋಧನಾ ಕಲಿಕಾ ಕ್ರಮ, ಸಾಹಿತ್ಯ ಮತ್ತು ತರಬೇತಿಗೋಸ್ಕರ ಕೊಟ್ಟಿದ್ದಾರೆ. ಮತ್ತು Transform School People for Action ಎನ್ನುವಂತ ಖಾಸಗಿ ಸಂಸ್ಥೆಗೆ FLN ಅಂದ್ರೆ ಫೌಂಡೇಶನ್ ಅಂಡ್ ಲಿಟ್ರೇಚರ್ ನ್ಯೂಮರಸಿ ಮಕ್ಕಳಿಗಾಗಿ ಗಣಿತ ಮತ್ತು ಗಣಿತ ತರಬೇತಿ ಕೊಡೋದು ಕೊಟ್ಟಿದ್ದಾರೆ. ರೂಮ್ ಟು ರೀಡ್ ಎನ್ನುವಂತಹ ಸಂಸ್ಥೆಗೆ ಶಾಲೆಗಳಲ್ಲಿ ಗ್ರಂಥಾಲಯಗಳ ಅನುಷ್ಠಾನಕ್ಕೆ ಅವ್ರಿಗೆ ಕೊಟ್ಟಿದ್ದಾರೆ. ಅಕ್ಷರ ಫೌಂಡೇಶನ್ಗೆ ಗಣಿತ ಕಲಿಕಾ ಆಂದೋಲನ, ಗಣಿತ ಕಿಟ್ಟು, ಗಣಿತ ಕಲಿಕಾ ಸಾಹಿತ್ಯ, ಗಣಿತ ಪರೀಕ್ಷೆ ನಡೆಸಿ ಪ್ರಮಾಣ ಪತ್ರ ಕೊಡುವಂತದ್ದನ್ನ ಅಕ್ಷರ ಫೌಂಡೇಶನ್ ಕೊಟ್ಟಿದ್ದಾರೆ. ಖಾನ್ ಅಕಾಡೆಮಿಗೆ 6ರಿಂದ 12ನೇ ತರಗತಿಯ ಗಣಿತ, ವಿಜ್ಞಾನ ಇತ್ಯಾದಿಗಳನ್ನು ಬೋಧಿಸೋದಕ್ಕೆ ಕೊಟ್ಟಿದ್ದಾರೆ. ಇವೆಲ್ಲವೂ ಏನ್ ತೋರಿಸ್ತಾ ಇದೆ, ಏತಕ್ಕೋಸ್ಕರ ಇದು ನಮಗೂ ಒಂದು ಸಿಕ್ಕಂತ ಕೆಲವು ಸ್ಯಾಂಪಲ್, ಇನ್ನೂ ಅನೇಕ ಖಾಸಗಿ ಸಂಸ್ಥೆಗಳು ಕೊಟ್ಟಿರ್ಬೋದು. ಉದಾಹರಣೆಗೆ KPS ಶಾಲೆ ಪ್ರಾರಂಭ ಮಾಡೋದಕ್ಕೆ ಒಂದು ಖಾಸಗಿ ಸಂಸ್ಥೆಗೆ ಕೊಟ್ಟಿರೋದನ್ನ ಕೂಡ ನಾವು ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟಂತೆ ಒಂದು ಖಾಸಗಿ ಸಂಸ್ಥೆ ಅಡಿಯಲ್ಲಿ KPS ಶಾಲೆಗಳನ್ನ ಪ್ರಾರಂಭ ಮಾಡಕ್ ಹೊರಟಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಹೊಸದಾಗಿ KPS ಶಾಲೆ ಪ್ರಾರಂಭ ಮಾಡಕ್ ಹೊರಟಿದ್ರೆ ಅವೆಲ್ಲವೂ ಖಾಸಗಿಯವರ ಅನುದಾನದಲ್ಲಿ ನಡೀತಾ ಇದಾವೆ. ಖಾಸಗಿ ಅನುದಾನ ನಡೆಯುವಂತ KPS ಶಾಲೆಗಳು ಸರ್ಕಾರಿ ಶಾಲೆಗಳಾಗಿ ಉಳಿಯುವ ಸಾಧ್ಯತೆಗಳು ತುಂಬಾ ಕಡಿಮೆ. ಸಂಪೂರ್ಣವಾಗಿ ಕ್ರಮೇಣ ಹಂತ ಹಂತವಾಗಿ ಅವು ಖಾಸಗಿಯವರ ಮ್ಯಾನೇಜ್ಮೆಂಟ್ ನ ಅಡಿಯಲ್ಲಿಯೇ ನಡೆಯುವಂತ ದಿನಗಳಿಗೆ ಹೋದ ದೂರವಿಲ್ಲ. ಅಂದ್ರೆ ಇಷ್ಟರ ಮಟ್ಟಿಗೆ ನೀವು ಖಾಸಗಿಯವರಿಗೆ ಹೊರಗುತ್ತಿಗೆ ಕೊಟ್ಟ ನಂತರ ಯಾವ ಮಟ್ಟದ ಗುಣಮಟ್ಟ ನಿರೀಕ್ಷೆ ಮಾಡಕ್ ಸಾಧ್ಯ? ಈ ಪ್ರಥಮ್ ಫೌಂಡೇಶನ್ ಆಗಿರ್ಬೋದು, ಅಜೀಂ ಪ್ರೇಮ್ಜಿ ಫೌಂಡೇಶನ್ ಆಗಿರ್ಬೋದು, Agastya foundation, Xtop, transform school of people, ಇವರು ಏನಿಗೂ ನೀವು ಟ್ರೈನಿಂಗ್ ಗೆ FLN ಏನೇನು ಕೊಟ್ಟಿದ್ರ, ಇದಕ್ಕೆ ಬೇಕಾದಂತ ಪೆಡಗಾಜಿನ ಯಾರು ರೂಪಿಸ್ತಾರೆ? ಇದನ್ನ ಆಯಾ ಖಾಸಗಿ ಸಂಸ್ಥೆಗಳು ರೂಪಿಸಿ ತರಬೇತಿ ಕೊಡೋದಾದ್ರೆ ಅದನ್ನ ಪರಿಶೀಲನೆ ಮಾಡೋರು ಯಾರು? ಅದು ನಿಜಕ್ಕೂ ವೈಚಾರಿಕವಾಗಿದೆಯಾ, ಆಧುನಿಕವಾಗಿದೆಯಾ, ಚಿಂತನಾರ್ಹವಾಗಿದೆಯಾ, ಬಹುಸಂಸ್ಕೃತಿಯನ್ನು ಒಳಗೊಂಡಿದೆಯಾ, ಅಂತಾರಾಷ್ಟ್ರೀಯ ಮಟ್ಟದ ಬೋಧನಾ ಕಲಿಕೆಯನ್ನು ಒಳಗೊಂಡಿದೆ, ಕಲಿಕಾ ವ್ಯವಸ್ಥೆಯನ್ನು ಒಳಗೊಂಡಿದೆಯಾ? ಎಲ್ಲಾ ಪ್ರಶ್ನೆಗಳು ಹೊರಡ್ತವೆ. ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಅದಕ್ಕೆ ಬೇಕಾದಂತ ಪೆಡಗಾಜಿಯನ್ನ, ವ್ಯಾಸಂಗ ಕ್ರಮವನ್ನ ಸರ್ಕಾರ ರೂಪಿಸ್ಬೇಕಾಗತ್ತೆ. ಆದ್ರೆ ಸರ್ಕಾರ ಎಲ್ಲವನ್ನು ಖಾಸಗಿಯವರಿಗೆ ಹೊರಗುತ್ತಿಗೆ ಕೊಟ್ಟಿರೋದು ದೊಡ್ಡ ಅಪಾಯ ಕಾಣುತ್ತೆ. ಮತ್ತು NCERT ಅನ್ನ ಇವರು KPS ಶಾಲೆ ತರ ಕೊಟ್ಟಿದ್ದಾರೆ. ಹಂಗಿದ್ರೆ ರಾಜ್ಯ ಶಿಕ್ಷಣ ಪೆಡಗಾಜಿಯ ಕಥೆ ಏನು? ರಾಜ್ಯ ಶಿಕ್ಷಣ ಸ್ಟೇಟ್ ಸಿಲೆಬಸ್ ಪೆಡಗಾಜಿಯ ಕಥೆ ಏನು? ಈ ಪ್ರಶ್ನೆಗಳಿಗೆ ಯಾರು ಉತ್ತರ ಕೊಡ್ತಾರೆ? ಎಲ್ಲವೂ ನಮ್ಮ ಮುಂದಿರುವಂತಹ ಬಿಕ್ಕಟ್ಟುಗಳು. ನಾವು ಮಾನ್ಯ ಶಿಕ್ಷಣ ಸಚಿವರು ಕೇಳಬೇಕಾಗಿರುವಂತದ್ದು, ಇದಕ್ಕೆ ಎಂದು ಕೊನೆ ಹಾಡ್ತೀರಾ? ಇಷ್ಟೊಂದು ನೀವು ಖಾಸಗಿ ಸಂಸ್ಥೆಗಳಿಗೆ ಹೊರಗುತ್ತಿಗೆ ಕೊಟ್ಬಿಟ್ರೆ ನೀವು ಮಕ್ಕಳಿಂದ ಯಾವ ರೀತಿಯ ಗುಣಮಟ್ಟದ ಕಲಿಕೆಯನ್ನ ನಿರೀಕ್ಷೆ ಮಾಡ್ತೀರಾ? ಈ ಖಾಸಗಿ ಸಂಸ್ಥೆಗಳು ಏನಾದ್ರೂ ಒಂದು ಆಕ್ಷನ್ ಒಂದು ಗುರಿ ಕೊಟ್ಟಿದ್ದೀರಾ? ಅಥವಾ ಅವ್ರು ಏನೇನ್ ತರಬೇತಿ ಕೊಟ್ಟಿದ್ದಾರೆ ಅದನ್ನ ಮೌಲ್ಯಮಾಪನ ಮಾಡ್ತಾ ಇದ್ದೀರಾ? ಒಂದ್ ವೇಳೆ ಅವ್ರು ಕೊಟ್ಟಿರುವ ತರಬೇತಿ ಗುಣಮಟ್ಟ ಇಲ್ಲ, ಅದರಿಂದ ಯಾವುದೇ ರೀತಿಯ ಫಲಿತಾಂಶ ಬರ್ತಾ ಇಲ್ಲ ಅಂದ್ರೆ ಅವ್ರಿಗೆ ಏನಾದ್ರು ದಂಡ ವಿಧಿಸ್ತಾ ಇದ್ದೀರಾ ಅಥವಾ ಡಿಸ್ಕಂಟಿನ್ಯೂ ಮಾಡ್ತಾ ಇದ್ದೀರಾ? ಅದ್ರ ಬಗ್ಗೆ ಯಾವುದೇ ರೀತಿಯ ಚರ್ಚೆ ಇಲ್ಲ. ಒಟ್ಟು ಔಟ್ಸೋರ್ಸ್ ಮಾಡ್ತಾ ಇದ್ದಾರೆ, ಅವ್ರು ಬರ್ತಾ ಇದ್ದಾರೆ, ಮಾಡ್ಬಿಟ್ಟು ದುಡ್ಡು ತಗೊಂಡು ಹೋಗ್ತಾ ಇರುವಂತ ದಿನಗಳಲ್ಲಿ ನಾವಿದೀವಿ. ಇವೆಲ್ಲವನ್ನು ಸರಿಪಡಿಸ್ದೇನೆ, Diet ಅನ್ನುವಂತ ಸಂಸ್ಥೆಯನ್ನ ಬಲಪಡಿಸ್ದೇನೆ, DSRT ಅಂತ ಸಂಸ್ಥೆಯನ್ನ ಬಲಪಡಿಸ್ದೇನೆ, ಇವರು ಗುಣಮಟ್ಟವನ್ನ ನಿರೀಕ್ಷೆ ಮಾಡಕ್ಕೆ ಸಾಧ್ಯವೇ ಇಲ್ಲ. ಮತ್ತು Diet ಅನ್ನುವಂಥದ್ದು 1986ರ ಶಿಕ್ಷಣ ನೀತಿಯ ಫಲವಾಗಿ ಸ್ಥಾಪಿತಗೊಂಡಿದ್ದದ್ದು. ಅದಕ್ಕಿಂತ ಮುಂಚೆ ಶಿಕ್ಷಣ ತರಬೇತಿ ಸಂಶೋಧನೆ ಎಲ್ಲವೂ ಕೇಂದ್ರದ ಶಿಕ್ಷಣ ಇಲಾಖೆ, ಮಾನವ ಸಂಪನ್ಮೂಲ ಇಲಾಖೆ ಅಡಿಯಲ್ಲಿ ಬರ್ತಾ ಇತ್ತು. ಈಗ ಆ 1983ರ 86ರ ಶಿಕ್ಷಣದ ನೀತಿಯ ನಂತರ ಅದು ವಿಕೇಂದ್ರೀಕರಣಗೊಳ್ಬೇಕಂತ ಹೇಳ್ಬಿಟ್ಟು ಜಿಲ್ಲಾ ಕೇಂದ್ರಗಳಿಗೆ ಒಂದೊಂದು ಸಂಸ್ಥೆ ಅನ್ನುವಂತ Diet ಅನ್ನು ಸ್ಥಾಪಿಸಿದ್ರು. ಈಗ ಅದೇ Diet ಇವತ್ತು ಸಂಪೂರ್ಣವಾಗಿ ನಿಷ್ಕ್ರಿಯಗೊಳ್ತಾ ಇದೆ. ಸರ್ಕಾರವೇ ಮುಂದೆ ನಿಂತ್ಬಿಟ್ಟು ನಿಷ್ಕ್ರಿಯಗೊಳಿಸ್ತಾ ಇದ್ದಾರೆ. ಈ BRCಗಳು ಅಥವಾ DDPI ಅಥವಾ BEO ಇವರೆಲ್ಲ ಹುದ್ದೆಗಳಿಗೆ ಅವರಿಗೆ ಒಂದು ಉತ್ತರದಾಯಿತ್ವ ಏನಿದೆ, ಅವರಿಗೆ ಯಾವುದೇ ರೀತಿ ಉತ್ತರದಾಯಿತ್ವ ಇಲ್ಲ. ಈ BRCಗಳಿಗಾಗ್ಲಿ ಅಥವಾ DDPಗಳಿಗೆ, BEOಗಳಿಗೆ ಯಾವುದೇ ಒಂದು ಹೊಣೆಗಾರಿಕೆ ಕೊಡ್ತಾ ಇಲ್ಲ. ಅವರಿಗಿರುವಂತಹ ಜವಾಬ್ದಾರಿ ಏನು, ತಮ್ಮ ಜವಾಬ್ದಾರಿ ನಿಭಾಯಿಸಿದಾರ ಎನ್ನುವಂಥದ್ರ ಬಗ್ಗೆ ಮೌಲ್ಯಮಾಪನಗಳು ನಡೀತಾ ಇಲ್ಲ, ಅದನ್ನ ಯಾರು ಅದನ್ನ ಪರೀಕ್ಷೆ ಮಾಡ್ತಾ ಇಲ್ಲ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಯಾರು ಪರೀಕ್ಷೆ ಮಾಡ್ತಾ ಇಲ್ಲ. ಇದು ಕೂಡ ಸರ್ಕಾರ ಶಾಲೆಗಳಲ್ಲಿ ಗುಣಮಟ್ಟದ ಕುಸಿತಕ್ಕೆ ಕಾರಣ ಆಗುತ್ತೆ. ಇಂಥವು ಅನೇಕ ಉದಾಹರಣೆಗಳಿದ್ದಾವೆ. ಇದನ್ನ ಯಾವ್ದನ್ನು ಸರಿಪಡಿಸ್ದಾನೆ ಶಿಕ್ಷಕರು, ಕೆಲವು ಶಿಕ್ಷಕರ ಬಗ್ಗೆ ಅನೇಕ ಕಡೆ ದೂರುಗಳಿದಾವೆ, ಪಾಠ ಮಾಡ್ತಾ ಇಲ್ಲ, ಮನೆಗೆ ಹೋಗ್ತಾ ಇದ್ದಾರೆ ಅನ್ನುವಂಥ ದೂರುಗಳು ಪೋಷಕರಿಗೆ ದೂರು ಕೊಟ್ಟಿದ್ದಾರೆ. ಶಿಕ್ಷಕರನ್ನ ದಕ್ಷತೆಯಿಂದ ಶಿಕ್ಷಕರಿಗೆ ಪಾಠ ಮಾಡುವಂತ ವ್ಯವಸ್ಥೆಯನ್ನ ಇವರು ಕಟ್ಟುನಿಟ್ಟಾಗಿ ಅನುಸರಿಸಬೇಕಾಗತ್ತೆ, ಅದನ್ನು ಮಾಡ್ತಾ ಇಲ್ಲ. ಯಾವ ಮಾಡ್ದೇನೆ ಗುಣಮಟ್ಟ ಇಲ್ಲ, ಮಕ್ಕಳು ಬರ್ತಾ ಇಲ್ಲ ಅಂತ ಬಿಟ್ಟು ಶಾಲೆಗಳನ್ನು ಮುಚ್ಚೋದಿದೆಯಲ್ಲ, ಇದು ಸಂಪೂರ್ಣವಾಗಿ ಒಂದು ಅರಾಜಕತೆಗೆ, ಅವ್ಯವಸ್ಥೆಗೆ ಕಾರಣ ಆಗುತ್ತೆ. ಮತ್ತು ಸರ್ಕಾರಿ ಶಾಲೆಗಳು ಈ ತರ ಮುಚ್ತಾ ಹೋದ್ರೆ ಗ್ರಾಮಗಳಲ್ಲಿ ಪ್ರಜಾಪ್ರಭುತ್ವವೇ ಈ ಮತ್ತು ಶಿಕ್ಷಣ ಸಚಿವರು ಇಂತಹ ಬಿಕ್ಕಟ್ಟುಗಳನ್ನ ಇಂತಹ ಮಾಡಿಕೊಂಡು ಇದಕ್ಕೆ ಪರ್ಯಾಯ KPS ಸಹ ಅವಳ ಗುಣಮಟ್ಟವು ಕ್ರಮೇಣ ಈಗಿರುವಂತಹ 46,000 ಏನು ಶಾಲೆಗಳನ್ನೇ ಗುಣಮಟ್ಟವನ್ನೇ ಇವರಿಗೆ ಕಾಪಾಡಕ್ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಇವರು KPS ಶಾಲೆ ಗುಣಮಟ್ಟವನ್ನು ಹೇಗೆ ನಿರಂತರವಾಗಿ ಕಾಪಾಡ್ಕೊಂಡ್ ಬರ್ತಾರೆ ಅನ್ನುವಂತ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತಾರೆ? ಶಿಕ್ಷಣ ಸಚಿವರು ಉತ್ತರ ಕೊಡ್ತಾರ? ನಮಸ್ಕಾರ.